ಆ್ಯಕ್ಟಿಂಗ್ ಅಂತೂ ಸೂಪರ್ ಮಾಡಿದ್ದಾನೆ.
ಸಿನಿಮಾನು
ಅಲ್ಲ, ಇದು ಥೈಲ್ಯಾಂಡಲ್ಲಿ ಎಲ್ರಿಗಿಂತ ಚೆನ್ನಾಗಿ ಲೊಕೇಶನ್ಸ್ ಅಲ್ಲಿ ನಿಮಗೆ ಗೊತ್ತಿದ್ದದಂತೆ.
ಯಾವ ಥರದ ಲೊಕೇಶನ್ ಇಲ್ಲ, ನಾವು ಶೂಟಿಂಗ್ ಮುಗಿದ ಮೇಲೂ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ.
ಅದೇ ಅಣ್ಣ ವಾಪಸ್ ಬರಲ್ಲ ಅಂತ ಜಗಳ ಬೇರೆ ಮಾಡ್ತಾ ಇದ್ರು ನಮ್ಮ ಹತ್ರ. ವಾಪಸ್ ಬರೋದ್ ಬೇಡ ಅಂತ ಜಗಳ ಬೇರೆ ಮಾಡಿದ್ರಲ್ಲ ನೀವು.
ಮೂರು ಜನ ಎಲ್ಲೂ ಹೋಗ್ಬಾರ್ದು ಅಂತ ಕೈ ಕೈ ಹಿಡ್ಕೊಂಡೇ ಇರ್ತಾ ಇದ್ವಿ ನಾವು.
ಹೌದು, ಇವನಿಗಂತೂ ಬೆ ಸಂಜೆ ಆದಮೇಲೆ ಉತ್ಸಾಹ ಜಾಸ್ತಿ ಆಗ್ಬಿಡೋದು. ಅದು ಅದು ಇದು ಇತ್ತಲ್ಲ,
ಕ್ರಚಸ್.
ಕ್ರಚಸ್ ಹಿಡ್ಕೊಂಡು ಕುಣ್ಕೊಂಡು ಓಡೋನು. ನಾವಿಷ್ಟೇ ನಿಧಾನಕ್ಕೆ ಬರ್ತಿದ್ರೆ ನಮಗಿಂತ ಮುಂದೆ ಓಡ್ತಾ ಇರ್ತಾ ಇದ್ದ. ಬಾ ಮಚ ಬಾ ಮಚ, ಅಲ್ಲಿ ಮಚ ಇಲ್ಲಿ ಮಚ ಅಂತಾನೆ ನಮ್ಮ. ಬಟ್ ತುಂಬ ಸ್ಪೋರ್ಟಿವ್ ಮನುಷ್ಯ, ತುಂಬ ಚೆನ್ನಾಗಿರುತ್ತೆ ಇವರಿಬ್ಬರ ಜೊತೆ. ನೀವು ಯಾರಾದರೂ ಶೂಟಿಂಗು ಯೋಗಿ ಜೊತೆ ದಿಗಂತ್ ಜೊತೆ ಮಾಡ್ತೀರಾ ಅನ್ನೋದಾದರೆ ನಾನು ಗ್ಯಾರಂಟಿ ಕೊಡ್ತೀನಿ, ತುಂಬ ಒಳ್ಳೆ ಆ್ಯಕ್ಟ್ರುಗಳು ಹೌದು, ತುಂಬ ಒಳ್ಳೆ ಫ್ರೆಂಡ್ಸು ಹೌದು. ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಸಾಕಲ್ಲ?
Thank you, thank you.
Even director ಕೂಡ ಅಷ್ಟೇ, ತುಂಬ ಒಳ್ಳೆ ಮನುಷ್ಯ. ತುಂಬ ಬೇಗ ಸೀರಿಯಸ್ ಆಗ್ಬಿಡ್ತಾನೆ, ಅದೊಂದು ಸಣ್ಣ ಪ್ರಾಬ್ಲಮ್ ಇದೆ, ಅದು ಮುಂದಿನ ಪಿಕ್ಚರಿಗೆ ಸರಿ ಮಾಡ್ಕೊತಾನೆ. ಪ್ರೊಡ್ಯೂಸರ್ ಬಗ್ಗೆ ಎರಡು ಮಾತಿಲ್ಲ. ಹ್ಞೂ
ಚಿನ್ನದಂತ.
ಹೌದು, ಚಿನ್ನದಂಥ ಮನುಷ್ಯ. Thank you.